Hello ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my Nagu Skyline channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನೊಂದು 3-4 ದಿನದಿಂದ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಯಾಕಂದ್ರೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ನಂಗೆ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಾನು ಇವತ್ತೊಂದು ಸ್ಪೆಷಲ್ ರೆಸಿಪಿ ಜೊತೆ ಬರ್ತಾಯಿದ್ದೀನಿ. ತಡ ಮಾಡ್ದೆ ನಾನು ಹೇಳ್ತೀನಿ. ಇವ್ರು ಬಂದು ನಮ್ಮ ಅತ್ತಿ. ನಾನೀಗ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಮಾಡುವಂಥದ್ದು ಪುಂಡಿ ಪಲ್ಯ ನಾನು ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೇನೆ ರೀ. ನಾನು ಮಾಡೋದಕ್ಕಿಂತ ನಮ್ಮ ಅತ್ತಿಯವ್ರು ಮಾಡೋದು ಸ್ಟೈಲು ಚೇಂಜ್ ಇರ್ತೈತಿ, ಆಮೇಲೆ ಅವ್ರು ಮಾಡೋ ಹದನ ಬೇರೆ ಇರ್ತೈತಿ. ಅವರು ನನಗೆ ಹೇಳ್ಕೊಡ್ತಾರ, ಹೇಳ್ಕೊಡ್ತಾ ಅವರು ಮಾಡ್ತಾರ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಎಂಡ್ ತನಕನೂ ನೋಡ್ರಿ, ಅಂದ್ರೆ ಅದು ನಿಮ್ಗೆ ತಿಳಿತೈತಿ ಇದು ಯಾವ ಥರ ಮಾಡ್ಬೇಕು ಅಂತ ಹೇಳಿ. ಸೊ ಓಕೆ, ಇವತ್ತು ತಡ ಮಾಡ್ದೆ ಈಗ ನೋಡೋಣ. ಸೊ ಬರ್ರಿ. ಈಗ ಇದು ನೋಡ್ಬೋದು, ಇದನ್ನ ನಾವು ಪುಂಡಿ ಪಲ್ಯ ಅಂತಂದು ಹೇಳಿ ಕರಿತೀವ್ರಿ. ಇದು ಬಂದು ಈಗ ನಮ್ಮ ಅತ್ತಿಯವರು ಒಂದು ಶೂಡ್ ತರ್ಸ್ಯಾರ್ರಿ. ಇಲ್ಲಿ ನೋಡ್ರಿ, ಈ ತರ ಇರ್ತೈತಿ ಇದು ಫುಲ್ ಶೂಡ್. ನೆಲ್ದಾಗ ಇಟ್ಟೀವಿ, ನೆಲ್ದಾಗಿಂದ ವಿಡಿಯೋ ಮಾಡತ್ತೀವಿ ಅಂತ ಹೇಳಿ ಏನು ಅನ್ಕೋಬೇಡ್ರಿ, ಏನೂ ಆಗಲ್ಲ. ಇದನ್ನ ನಾವ್ ಹಿಂಗ ರಿಯಲ್ ಹೆಂಗೈತ್ ನಾವ್ ಉತ್ತರ ಕರ್ನಾಟಕದಾಗ ಅದ ತರ ನಾನ್ ತೋರ್ಸಾತೇನ್ರಿ. ಅತ್ತಿ, ನೀ ತಗೊಂಬಂದ್ಯಲ್ಲ, ಒಂದ್ ಸೀಡ್ಗೆ ಎಷ್ಟು?
5 ರೂಪಾಯಿ.
ಒಂದ್ ತಾಟ್ರ ಆಗ್ಲಿ ಬುಟ್ಟೆರ ಆಗ್ಲಿ, ನಿಮ್ಗೇನ್ ನಿಮ್ಗೆ ಎದ್ರಾಗ ಕನ್ವೀನಿಯಂಟ್ ಆಗುತ್ತೆ ಅದ್ರಾಗ ನೀವು ಹಾಕೊಂತ ಬರ್ರಿ. ಈಗ ಒಂದು ಹಿಂಗ ಕಡ್ಡಿನ ತಗೊಂತಾರ, ತಗೊಂಡು ಮುಂದಿನ ಎಲಿ ಅಷ್ಟ ಹರ್ಕೋಬೇಕನತ್ತಿ.
ಎಲೆ ಅಷ್ಟ ಹರ್ಕೊಂಡು ತೊಳಿಬೇಕು. ಮತ್ತೆ 2 ರೊಟ್ಟಿ ಹೆಚ್ಚಿಗೆ ತಿಂತೀವಿ
ಒಂತನ ನೋಡ್ರಿ, 2 ರೊಟ್ಟಿ ಹೆಚ್ಚಿಗೆ ಹೋಕ್ಕೈತಿ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್, ನಿಮ್ಗೆ ಗೊತ್ತಿರ್ತೈತ್ರಿ. ಆಲ್ಮೋಸ್ಟ್ ಅಲ್ಲಿ ಉತ್ತರ ಕರ್ನಾಟಕದವ್ರಿಗಿದ್ರೆ ಅವ್ರು ಮಾಡೇ ಮಾಡಿರ್ತೀರಿ. ಇದೊಂದ್ ಸತಿ ನಮ್ಮ ಅತ್ತಿ ಮಾಡುವಂತ ಟ್ರೈ ಮಾಡಿ ನೋಡ್ರಿ. ಆಮೇಲೆ ಯಾರೆಲ್ಲ ಇನ್ನೂ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಒಂದ್ಸತಿ ಮಾಡ್ಕೊಂಡ್ ತಿನ್ರಿ, ಭಾಳ ಚಲೋ ಆಕ್ಕೇತಿ. ಅವ್ನು ಸೋಸಿದ್ದು ಈ ಕಡೆ ಇಟ್ಟಾರ್ರಿ ಇಲ್ಲೇ. ಅತ್ತಿ, ಇದು ಈಗ ಒಂದು ಶೂಡ್ ಐತಲ್ಲ, ಈ ಒಂದ್ ಶೂಡ್ನ್ಯಾಗ ಏನ್ ತಿನ್ಬೋದು?
ಅದೇ ತಿನ್ಬೇಕಂದ್ರೆ ಇಟ್ಟಿಟ್ಟು ಇಟ್ಟಿಟ್ಟು ಹಚ್ಕೊಂಡು ತಿನ್ಬೋದು ರೀ. 4 ಮಂದಿ ತಿಂತಾರೆ. ಸ್ವಲ್ಪ ಹಚ್ಕೊಂಡ್ರೆ ಭಾಳ ಭಾಳ ನಮ್ಗೆ ರುಚಿ ಹತ್ತಂದ್ರೆ ಇಬ್ಬರು ತಿನ್ಬೋದು. ನಾವು ಹಿಂದ್ಲ ಕಾಲ ಮನುಷ್ಯರು, ನಮ್ಗೆ ರೀ ಹಾಕೋದು ಆಗಲಿಲ್ಲ, ಏನೇ ತಿಳ್ಕೊಬೇಡ್ರಿ.
ನಮ್ಮ ಅತ್ತಿ ಹೆಂಗಿರತ್ತ ಹಂಗ ಮಾತಾಡ್ಬಿಡ್ತಾಳ. ಇದು ಫಸ್ಟ್ ವಿಡಿಯೋ ಹಾಕಿಂದು ಅಲ್ ವಲ್ ವಲ್ ಅಂದ್ಲ, ನಾನ ಬಾ ಅತ್ತಿ ಅಂತಂದೆ. ಆದ್ರ ಅವಾಗಿನ ಕಾಲದ ಮಂದಿ ಇಲ್ಲಿ ನೋಡ್ರಿ, ಶರಗಿಲ್ದ ನಮ್ಮ ಅತ್ತಿ ಕೆಲಸನ ಮಾಡೋದಿಲ್ಲ.
ನಗ್ತಾಳೆ. ಇದು ಒಲ್ಯಾಗೂ ಮಾಡ್ಬೋದು, ಕುಕ್ಕರ್ನ್ಯಾಗೂ ಮಾಡ್ಬೋದು. ಈಗ ನಮ್ಮ ಅತ್ತಿಯವರು ಕುಕ್ಕರ್ನ್ಯಾಗ ಮಾಡ್ತಾರ. ಇದ ಪ್ರೊಸೀಜರ್ ಒಳಗೆಲ್ಲಾನು ಹಿಂಗೆ ಸೋಸ್ಕೊಂಡು ಅದಿಷ್ಟು ಕಟ್ಟಿರ್ತೈತಿ.
ಈ ಪುಂಡಿ ಪಲ್ಯ ರೀ. ಈಗ ಇದನ್ನಂತ ತೊಳ್ಕೊಂಡು ಇದ್ರಾಗ ಹಾಕ್ಬೇಕು. ತಳದಾಗ ಮಣ್ಣು ಬರುತ್ತೆ ರೀ, ಅದನ್ನು ಚೆಲ್ಲಕ್ಕೆ ಬರುತ್ತೆ. ನೀರು ಹಾಕ್ತೀನಿ ರೀ.
ಎಷ್ಟು ಹಾಕ್ಬೇಕತ್ತಿ ನೀರು?
ಒಂದು ಚರಿ ನೀರು.
ಒಂದ್ ಚರಿಗೆ, ಒಂದ್ ಸಿವುಡ್ಗಿರಿ ಒಂದ್ ಚರಿಗೆ ನೀರು ತಗೋಬೇಕ್ರಿ. ಈಗ ಇದೈತಲ್ರಿ ನಮ್ಮ ಅತ್ತಿಯವ್ರಿಗೆ ಇದನ್ನ ಮೊದಲು ಇಷ್ಟ ಮಾಡಿ ಬರೀ ಏನೋ ಹಾಕಂಗಿಲ್ರಿ ಇದಕ್ಕ, ಬರೀ ಈಗ ಇದನ್ನ ಕುದಿಯಕ್ ಇಡ್ತಾರ್ರಿ, ಅಂದ್ರ ವಿಜಿಲ್ ಹೊಡಸ್ತಾರ್ರಿ. ಅತ್ತಿ ಇದು ಎಷ್ಟ್ ವಿಜಿಲ್ ಆಗ್ಬೇಕು?
3. ಈಗ ಒಲೆ ಹಚ್ಬೇಕ್ರೆ.
ಜೋರಂಗ್ ಇಡ್ಬೇಕನ್ನ ಅತ್ತಿ, ಏನ ಹಂಗ ಹಗುರ್ಕ್ ಇಡ್ಬೇಕು?
ಸಣ್ಣಗ ಇಡ್ಬೇಕು ಒಂದಿಟ್ಟು. ಆಮೇಲೆ ರೀ ಒಂದು ಸ್ವಲ್ಪ ಜೋರು ಇಟ್ಕೋಬೇಕು. ಇಷ್ಟು ಇಷ್ಟು ಇಡ್ಬೇಕ್ರಿ. ಒಂದಿಟ್ಟು ಇದಾಗಿಂದೆ ಜೋರು.
ಒಂದ್ ವಿಜಿಲ್ ಆದ್ಮೇಲೆ ನೀವು ಜೋರಾಗಿ ಇಟ್ಕೋರಿ. ಇದಕ್ ವಿಜಿಲ್ ಆಗೋ ತನಕ ರೀ. ಈಗ ನಮ್ಮ ಅತ್ತಿ ಇದಕ್ಕೆ ಏನೇನ್ ತಗೋಬೇಕಂತಂದು ಹೇಳ್ತಾರ್ರಿ.
ಎಣ್ಣೆ ತೊಗೊಂಡೇನ್ರಿ, ಅರಶಿನ, ಈ ಜೀರಿಗೆ, ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಇವು ಶೇಂಗಾ ಕಾಳು, ಬೆಲ್ಲ ರೀ. ಆಮೇಲೆ ಉಪ್ಪು ಹಾಕ್ಬೇಕ್ರಿ. ಇದು ಒಂದು ಚಮಚ ಉಪ್ಪು. ಈ ರವೆ ಹಾಕಿಬಿಡೋದ್ರಿ ಒಂದು ಸಿವ್ಡಿಗೆ.
ಒಟ್ ರವಾ ಹಾಕಬೇಕನ?
ಹಾಕಬೇಕು.
ಈಗ ರವಾ
ರುಚಿ ಆಗೋದಿಲ್ಲ.
ರವಾ ಹಾಕ್ಲಾರ್ದ ರುಚಿ ಆಗಲ್ಲ.
ಕೆಟ್ಟ ಹುಳಿ ಆಗುತ್ತೆ. ಬೆಲ್ಲ ಹಾಕಿದ್ರೆ ರುಚಿ ಬರುತ್ತೆ.
ಅತ್ತಿ ಈಗ ನೀವು ಯಾಕಂದ್ರ ನಮ್ಮ ಅತ್ತಿಯವರು ಒಂದ್ ಅಂದಾಜೊಳಗ್ ಮಾಡ್ತಾರ ರೀ, ಅದಕ್ಕ ಹಂಗ ಬಡ ಬಡ ಹೇಳಿದ್ರ ನೀವೇನ್ ಅನ್ಕೋಬೇಡ್ರಿ. ಈಗ ನೀನ್ ಈ ಮೆಣಸಿನ್ಕಾಯಿನ ಒಂದ್ ನಾಲ್ಕ್ ತಗೊಂಡು ಇಷ್ಟಿಷ್ಟ್ ಸಣ್ಣಗ ಕಟ್ ಮಾಡ್ಕೊಂಡಾಳ್ರಿ. ಆಮೇಲೆ ಇಲ್ಲೇ ಈ ಬೆಳ್ಳುಳ್ಳಿ ಏನೈತಿ ಇದು ಒಂದ್ 2 ಗಡ್ಡಿ ತಗೊಂಡಾಳ್ರಿ, ಅಂದ್ರ ಒಂದ್ ಇಷ್ಟು ಗಾತ್ರದ ಮೇಲೆ 1.5 ಸ್ಪೂನ್ ಅಷ್ಟು ಶೇಂಗಾ ಕಾಳು, ಆಮೇಲೆ 1 ಸ್ಪೂನ್ ಅಷ್ಟು ಬೆಲ್ಲ ತಗೊಂಡಾಳ್ರಿ. ಆಮೇಲೆ ಅರಿಶಿನ ನಿಮ್ ಕಲರ್ ಮೇಲೆ ಡಿಪೆಂಡ್, ಪ್ರತಿ ಅಡ್ಗೆ ಒಳಗ ನಾನು ಇದನ್ನ ಹೇಳ್ತಿರ್ತೀನಿ. ಅದಾದ್ಮೇಲೆ ಜೀರಿಗೆ ತಗೊಂಡಾರಿ, ಅದು 1 ಸ್ಪೂನ್ ಅಷ್ಟು. ಆಮೇಲೆ ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಗ್ಲಾಸ್ದು ನಮ್ಮ ಅತ್ತಿನ ಹೇಳಿದ್ಲೆ ಎಷ್ಟು ಅಳತಿ ಅಂತಂದು ಹೇಳಿ. ಆಮೇಲೆ ನಾನು ರಿಯಲ್ ಆಗಿ ಅವ್ರು ಹೆಂಗ್ ಮಾಡ್ತಾರ ಉತ್ತರ ಕರ್ನಾಟಕದೊಳಗ ನಾನು ಅದೇ ತರ ತೋರ್ಸೇನ್ರಿ ನಾನು. ಇದೇನ್ ಅತ್ತಿ ಇಷ್ಟ್ ಗಟ್ಟಿ ಐತಲ್ಲ ಎಣ್ಣೆ?
ಅದು ಹೆತ್ತತ್ರಿ.
ಹೆತ್ತೈತಂದ್ರಿ.
ಈ ಥಂಡಿಗೆ.
ಈಗ ಥಂಡ್ ಐತಲ್ರಿ, ಥಂಡ್ ಇದ್ದಾಗ ಹಿಂಗ ಆಕೇತಿ ನಮ್ಮ ಉತ್ತರ ಕರ್ನಾಟಕದಾಗ. 1 ಚಮಚ ತಗೋತಾರ್ರಿ. 3 ವಿಷಲ್ ಆಲ್ರೆಡಿ ಆಗೇತಿ. ಈಗ ಅದನ್ನ ನಮ್ಮ ಅತ್ತಿಯವರು ತೆಗ್ಯಾತಾರ್ರಿ.
ಇವನ್ನ ಬಸಿಬೇಕು ನೋಡ್ರಿ ಈಗ.
ಅದ್ರಾಗ ಏನ್ ನೀರ್ ಇರ್ತೈತಿ ಆ ನೀರ್ನ ಬಸ್ಕೋಬೇಕ್ರಿ ನಾವು.
ಈಗ ಇದು ನೀರ್ ಬೇಡನ ಅತ್ತಿ?
ಈ ನೀರು ಬೇಕಾಗಿಲ್ಲವ. ಒಂದು ಈಗ ಕಟ್ಟ ಮಗ್ಚಿಂದೆ ನೀರು ಬೇಕಂದ್ರೆ ಒಂದು ಆಟೆ ಹಾಕೋಬಹುದು.
ಅಲ್ಲತ್ತಿ ಮಗ್ಚಾಕ ಇದ್ರಾಗ ಇದ ಚಮಚ ಇದ್ರು ನಡಿತೈತಿ.
ನಡೀತದೆ.
ಆಮೇಲೆ ಮಗ್ಚುದು ಒಂದೊಂದ್ ಸಿಗ್ತಾವು, ಅದು ನಿಮ್ ಮನ್ಯಾಗ ಇದ್ರೆ ಯೂಸ್ ಮಾಡ್ಕೋರಿ, ಏನಿಲ್ಲ.
ಮನೆಯಿಂದ ಸಿಗ್ತಾಳ್ರಿ, ದುಂಡಗ ಇರುತ್ತೆ.
ನಾವ್ ಈಗಿನ ಟ್ರೆಂಡ್ ತಕ್ಕಂಗ್ ನಮ್ಮ ಅತ್ತಿ ಹೇಳ ಅಂತಳ ಹೆಂಗಂತ ಹೇಳಿ. ಪಲ್ಯ ಅಂತೂ ಅಷ್ಟು ಟೇಸ್ಟ್ ಆಗ್ತೈತಿ, ಭಾಳ ಅಂದ್ರ ಭಾಳ ಟೇಸ್ಟ್ ಆಗ್ತೈತ್ರಿ. ಒಂದ್ಸತಿ ಮಾಡ್ಕೊಂಡು ತಿನ್ರಿ ಇದನ್ನ. ಹಂಗ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ನಂಗೆ ಸಪೋರ್ಟ್ ಮಾಡ್ರಿ. ನೀವು ನನಗೆ ಒಂದು ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಇನ್ನೂ ಅತಿ ಹೆಚ್ಚು ವಿಡಿಯೋ ಮಾಡ್ಬೇಕು, ನಿಮ್ಗೆ ಇನ್ನೂ ಏನಾರು ನನಗೆ ಗೊತ್ತಿರೋ ಅಂತಹ ವಿಡಿಯೋಗಳನ್ನ ತೋರಿಸ್ಬೇಕು ಅನ್ನೋದು ನಂಗೆ ಒಂದು ಮೋಟಿವೇಶನ್ ಸಿಗುತ್ತೆ ರೀ. ನೋಡ್ರಿ ಈಗ ಇದನ್ನ ಮಗುಚ್ಕೊಂತ ಮಗುಚ್ಕೊಂತ ಹೋದಂಗೆಲ್ಲ ಅದು ಸಣ್ಣಗೆ ಆಕೇತ್ರಿ. ನಿಮ್ಗೆ ಇಷ್ಟು ಮಗ್ಚುದ್ ಏನಾರ ಕಷ್ಟ ಆಕೇತಿ ಹಂಗ ಹಿಂಗ ಅಂತಂದ್ರ ಒಂದ್ 4 ಶೀಟಿ ಹೊಡ್ಸಿದ್ರುನು ರೀ ಜಲ್ದಿ ಇದನ್ನ ಮಗುಚ್ಕೊಂಡ್ಬಿಡ್ಬೋದು.
ನೋಡ್ರಿ ಆತ್ ನೋಡ್ರಿ. ಈಗ ನುಚ್ಚು ಹಾಕ್ಬೇಕು ಇದಕ್ಕೆ. ನುಚ್ಚು ಹಾಕಿ ಇಷ್ಟು ದಿನಸ ಹಾಕ್ಬೇಕು ನೋಡ್ರಿ.
ಈಗ ತಗೊಂಡಿರುವಂತ ದಿನಸ ಎಲ್ಲ ಈಗ ನಮ್ಮ ಅತ್ತಿ ಅದಕ್ಕ ಹಾಕೋತಾಳ್ರಿ. ಅದು ಯಾವ್ದ್ಯಾವ್ದು ಹಾಕ್ಬೇಕಂತ ಹೇಳಿ ನಿಮ್ಗ ತೋರಿಸ್ತಾರ್ರಿ. ಅರ್ಶಿನ ರೀ,
ಜೀರಿಗೆ,
ಜೀರಿಗೆ ರೀ,
ಬೆಲ್ಲ ಹಾಕ್ಬೇಕು ನೋಡ್ರಿ. ಇಷ್ಟು ಕಾಳು ಹಾಕ್ಬೇಕ್ರಿ, ಬೆಳ್ಳುಳ್ಳಿ,
ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಹಾಕ್ಬೇಕು. ಹಸಿ ಖಾರ ರುಬ್ಬಿದ್
ಹಸಿ ಖಾರ ಹಾಕಿದ್ರು ನಡಿತೈತ್ರಿ. ಹಸಿ ಖಾರ ಹಾಕಿದ್ನಂದ್ರ ಇದೇ ಚಮಚ ತೋರಿಸ್ತೀನಿ ನೋಡ್ರಿ. ಈ ಚಮಚಲ್ಲಿ ಒಂದು ಚಮಚ ಹಾಕಿಬಿಟ್ರೆ ನಡಿತೈತಿ.
ಹಸಿ ಖಾರ ಇದ್ದೋರು ಹಾಕ್ಬೋದ್ರಿ.
ಇದು ಎಣ್ಣಿನಾರೆ ಒಂದು ಚಮಚ ಹಾಕ್ಬೇಕು ನೋಡ್ರಿ, ಲಘು ಸಣ್ಣ ಆಗ್ತದ.
ಇದಕ್ಕೆ ಯಾವ್ದು ಒಗ್ಗರಣೆ ಕೊಡೋ ಅಂತದ್ ಏನೂ ಇಲ್ಲ ಅತ್ತಿ.
ಏನೇ ಇಲ್ಲ. ರವೆ ಹಾಕಿಂದೆ ಏನ ಹಿಡಿತಂದ್ರ ಇದ್ರಲ್ಲಿ ಒಂದು ಆಟೆ ನೀರು ಹಾಕ್ಬೋದು ನೋಡ್ರಿ ಅದನ್ನು.
ರವಾ
ಸರಿ,
ಈಗ ಒಂದ್ ಸ್ವಲ್ಪ ಹಾಕೊಂಡಾರಿ. ಅದು ಹೆಂಗ್ ಹೆಂಗ್ ಹಾಕೇತ್ ಅದ್ರ ಇದಕ್ ಹಾಕೊಳ್ಳೋದು.
ಸಾಕು ನೋಡ್ರಿ. ಅರ್ಧ ವಾಟೆ ಹಾಕಿನಿ.
ಈಗ ತಗೊಂಡಿದ್ರ ಅಲ್ಲತ್ತೀನಿ. ಈಗ ಒಂದ್ ಗ್ಲಾಸ್ ಅಂದ್ ಅವ್ರಿಗೆ ಅರ್ಧ ಗ್ಲಾಸ್ ತೋರ್ಸಿದೆಲ್ಲ ಕನ್ಫ್ಯೂಸ್ ಆಗತ್ತೆ. ಅದಕ್ ಒಂದ್ ಅರ್ಧ ಗ್ಲಾಸ್ ಹಾಕಿದಿ.
ಇದಂದ್ರ ರವಾ ಭಾಳ ಆಗತ್ರಿ, ಅದ್ರ ಸಲುವಾಗಿ ಇನ್ನ ರವಾ ಭಾಳ ಆತ್ರಿ ಇದು ಹೇಳ್ಬೇಕಂದ್ರ.
ಈಗ ಅವ್ರು ಹೇಳಿದ್ರಿ, ಅವ್ರ ಕೈ ಹಿಡತ್ ಯಾವಾಗ್ಲೂ ನಿಮಗ್ ಗೊತ್ತೈತಿ, ಹಳೆ ಕಾಲದ ಮಂದಿ ಅವ್ರು ಮಾಡೋದ ಹಂಗ, ಅವ್ರ ಹಿಡದ್ ತಕ್ಕಂಗ್ ಹೆಂಗ್ ಮಾಡ್ಬೇಕಾರ ಹಂಗ್ ನೋಡ್ಕೊಂಡ್ ಮಾಡ್ತಾರ ಅವ್ರು. ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ ನೀವು. ಒಂದ್ ಫುಲ್ ಸಿವುಡಿಗಿರಿ ನೀವು ಒಂದ್ರಿಂದ ಅರ್ಧ ಅಂತನೂ ಅನ್ಕೋಬಹುದು ನೀವು.
ಈಗ ನೀರು ಒಂದು
ಒಂದು ಆಟೆ ಅದ ರೀ ಬಸ್ ಇಟ್ಟಿನಿ ಅಲ್ರಿ,
ಇಲ್ಲ ಇಲ್ಲೇನ ಬಸ್ತಿಟ್ಟಾರಲ್ಲ, ಅದ ಬಸ್ತಿರೋ ನೀರ್ನ ಒಂದ್ ಗ್ಲಾಸ್ ರವಾ ತೊಗೊಂಡಿದ್ರಲ್ಲ, ಅದ್ರಲ್ಲೇ ನೀರ್ ಹಾಕ್ಯಾರ.
ಹಾಕ್ಬಿಡು ಬೇಕ್ರಿ. ಕುದಿಯಕ್ಕೆ ಇಟ್ಟು ಆಮೇಲೆ ಮತ್ತೆ ಮುಗಿಸಿ ತಿಂದ್ಬಿಡೋದು ಒಂದು ರೊಟ್ಟ್ಯಾಗ. 4 ಮಂದಿ ಬೇಕಾದಾಗ ಉಣ್ಬೋದು.
ಅಲ್ರಿ. ಇದನ್ನ ಈಗೇನು ವಿಷಲ್ ಹೊಡ್ಸಂಗಿಲ್ಲ. ಇದ ಕುಕ್ಕರ್ನ್ಯಾಗ ಒಂದ್ 5 ನಿಮಿಷ 10 ನಿಮಿಷ ಪಳ ಪಳ ಅಂತ ಹೇಳಿ ಕುದಿಬೇಕ್ರಿ ಅದು.
ಹ್ಞೂ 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 ಇಟ್ಟು ಉಪ್ಪು ಹಾಕ್ಬೇಕು ನೋಡ್ರಿ.
ಒಂದ್ ಚಮಚೆ ಅಷ್ಟು, ನಿಮ್ಗೆ ಎಷ್ಟ್ ಬೇಕು ಅಷ್ಟು ರುಚಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ರಿ.
ಮತ್ತೆ ಬೇಕಂದ್ರೆ ಹಿಕ್ಕಟ್ಟು ಒಂದಿಟ್ಟು ಹಾಕ್ಕೊಳಕ್ ಬರ್ತದೆ. ಯಾಕೆ ಉಪ್ಪು ಆತಂದ್ರೆ ತೆಗಿಯಕ್ಕೆ ಬರಂಗಿಲ್ಲ. ಉಪ್ಪು ಆಗ್ಲಿಕ್ಕಂದ್ರೆ ಒಂದು ಸ್ವಲ್ಪ ಉದುರ್ಸಿ ಬರ್ತದೆ.
ನೋಡ್ರಿ, ಈ ತರ ಹಿಂಗ್ ಗ್ಯಾಸ್ ಆನ್ ಮಾಡಿ ಇಟ್ಟಾರ. ಅಲ್ಲತ್ತಿ ಗ್ಯಾಸ್ ಜೋರ್ ಇಡ್ಬೇಕ ಸಣ್ಣ ಇಡ್ಬೇಕು ಕುದಿಬೇಕಾರ?
ಜೋರು ಇಡ್ಬೇಕು.
ಜೋರಂಗ ಇಡ್ರಿ ಗ್ಯಾಸ್ನ.
ಹ್ಞೂ
ಅದ್ರ ಮುಂದ ನಿಂದ್ರಬೇಕನ ತಿರುಕು ಅಂತ.
ಹ್ಞೂ ಹ್ಞೂ ಅದೇನು ಈಗ ಇಟ್ಟು ಅದು ಕುದಿಯತನ ಪಳ ಪಳ ಕುದಿತಿ ಅಂದ್ರೆ ಅವಾಗ ತಿರುಗ್ಬೇಕು ಮತ್ತೆ.
ಈಗ ಸುಮ್ನ ಒಂದ್ 2 ನಿಮಿಷ ಹಿಂಗ್ ಇಡುದ್ರಿ ಗ್ಯಾಸ್ ಆನ್ ಮಾಡಿ.
ಹ್ಞೂ
ಯಾವಾಗ ಅದು ಒಳಗ ಬಬಲ್ಸ್ ತರ ಬರಾಕ್ ಸ್ಟಾರ್ಟ್ ಆಕೇತಿ ಅವಾಗ ತಿರುಕೊಂತ ನಿಂದಿರ್ಬೇಕು ಒಂದ್ 5 ನಿಮಿಷ. ಸ್ಟಾರ್ ವೀಕ್ಷಕರೇ, ಈಗ ನೋಡ್ಬೋದು ಫುಲ್ ಎಲ್ಲಾ ನೋಡ್ರಿ, ಇಲ್ಲೆಲ್ಲಾ ಸೈಡ್ ಇಲ್ಲೆಲ್ಲಾ ನಡಕ ಕುದಿಯ ಅಂತೈತಿ. ಇದೇ ತರ ಜೋರಾಗ್ಯದ ಎಲ್ಲಾ ಕಡೆನೂ ಕುದಿಯಾಕ ಬರ್ಬೇಕ್ರಿ. ಇಲ್ಲಿ ನೋಡ್ರಿ, ಇಷ್ಟು ಜೋರಾಗಿದ್ದು ಪಳ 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 ಅಂತ ಹೇಳಿ ಕುದಿಯ ಅಂತೈತಿ. ಈಗ ನೋಡ್ರಿ, ಇದು ಕುದಿಯ ಅಂತ ಕುದಿಯಾಕ ಕುಂತ್ಕೂಡ್ಲೆ ಇದನ್ನ ಹಿಂಗ ಕೈ ಆಡಿಸ್ತಾರ.
ಇಟ್ಟು ಕೈ ಆಡಿಸ್ಬೇಕ್ರಿ. ಇನ್ನೊಮ್ಮೆ ಕುದಿಸಿ ತಿರುಗಿ ಗರ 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 ತಳಗಿಳಿಬಿಟ್ರೆ ಆತ್ರಿ.
ನೀರಿಷ್ಟು ಹೋಗ್ಬೇಕನ ಅತ್ತಿ?
ಹ್ಞೂ, ಹೋಗ್ಬೇಕು.
ನೀರಿಷ್ಟು ಹೋಗ್ಬೇಕು.
ಹ್ಞೂ,
ಅದ್ರಾಗ ಏನ್ ನೀರ್ ಇರ್ತೈತ್ ನೋಡ್ರಿ, ಒಂದ್ ಗ್ಲಾಸ್ ಅಷ್ಟು, ಅದು ಸ್ವಲ್ಪ ಅದ್ರಾಗ ಕುದ್ದು ನೀರ್ ಹೋಗ್ಬೇಕ್ರಿ ಒಂದ್ ಅಳತಿಗೆ. ಹಂಗಂತ ಹೇಳಿ
ಗಟ್ಟಿಯಾಗ ಚೆಂಡಾಗ ಮಸ್ತ್ ಆಗತ್ತೆ.
ಮತ್ ಹೊಳ್ಳಿ ವಾಪಸ್ ಎಲ್ಲಾನು ಈ ಕಡೆ ಫುಲ್ ನೀರ್ ಹೊತ್ತಿಸಿ ಹಂಗೇನ್ ಇದನ್ ಮಾಡ್ಬೇಡ್ರಿ.
ಹ್ಞೂ ಹಾಂ ಹ್ಞೂ,
ಒಂದ್ ಸ್ವಲ್ಪ ಒಂದ್ ಹದಕ್ ಇರ್ಬೇಕು. ಎಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ನನಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ನಾನು ನಿಮ್ಮ ಹತ್ರ ಕೇಳೋದು ಅದು ಒಂದೇ, ಇನ್ನು ಅದು ಬಿಟ್ಟು ನಾನೇನು ಕೇಳಲ್ಲ. ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳತ್ರಿ ಅವ್ರಿಗೆಲ್ಲ ನನ್ನ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳನ್ನು ಸಹ ನಾನು ತಿಳಿಸ್ತೀನಿ ರೀ. ಈಗ ಮತ್ತೆ ಅದು ನೀರು ಹೋಗ ಅಂತ ನೀರು ಹೆಂಗೆ ಕಡಿಮೆ ಆತ ಹಂಗ ತಿರ್ಕೊಳತ್ತಾರಿ ನೋಡ್ರಿ. ಈಗ ಇಷ್ಟು ಹದಕ್ಕಾಗೈತಿ. ಇಷ್ಟಾದ್ರೆ ಈಗ ಆಫ್ ಮಾಡ್ಬಿಡೋದ್ರಿ, ಮುಗೀತ್ರಿ. ಓಕೆ, ನಾನೆಲ್ಲ ಸ್ಟಾರ್ ವೀಕ್ಷಕರೇ, ಇಲ್ಲಿ ನೋಡ್ಬೋದ್ರಿ. ಈಗ ಅದೇನು ಮತ್ತೊಂದು 5 ನಿಮಿಷ ಒಲಿ ಮೇಲೆ ಇಟ್ಟು ಕುದಿಸಿದ್ರಲ್ಲ ಗ್ಯಾಸ್ ಮೇಲೆ, ಕುದಿಸಿದ್ಮೇಲೆ ಮತ್ತೆ ಹಿಂಗೆ ಮಗಚ್ಬೇಕ್ರಿ. ನೀವು ಕಾಲ ಎರಡು ಹಿಂಗೆ ಅಡ್ಡ ಇಟ್ಟು ಮಾಡ್ಕೋಬೋದು. ಸುಡುವಾಗನ ಇದನ್ನ ಹಿಂಗ ಮಗುಚ್ಕೋಬೇಕ್ರಿ, ಸಣ್ಣಗಂತ ಹೇಳಿ ಮಗುಚ್ಕೋಬೇಕ್ರಿ.
ಮಸ್ತ್ ಆಗತ್ತೆ ರೀ.
ಓಕೆ ನನ್ನೆಲ್ಲ ಸ್ಟಾರ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನನ್ನ ಸ್ಪೆಷಲ್ ರೆಸಿಪಿ ಪುಂಡಿ ಪಲ್ಯ ಅಂತ ಹೇಳಿ. ಯಾರೆಲ್ಲ ಮಾಡ್ಕೊಂಡಿಲ್ಲ ದಯವಿಟ್ಟು ಇದನ್ನ ಮಾಡ್ಕೊಂಡು ತಿನ್ರಿ. ಯಾರೆಲ್ಲ ಮಾಡ್ತೀರಿ ಅವ್ರಿಗೆ ಮತ್ತು ಈ ಥರ ಒಂದಿಷ್ಟು ಟ್ರೈ ಮಾಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತೈತಿ. ಒಂದು ರೊಟ್ಟಿ ತಿನ್ನೋರೆಲ್ಲ ಎರಡೆರಡು ರೊಟ್ಟಿ ತಿಂತಾರೆ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ನಮ್ಮ ಅತ್ತಿ ಜೊತೆ ನಾನು ಇವತ್ತ ಕ್ಲೋಸ್ ಮಾಡತ್ತೇನೆ ರೀ. ನೋಡ್ರಿ, ಅದಾದ್ಮೇಲೆ ಹಿಂಗೆ ಸರ್ವ್ ಮಾಡ್ಕೊಳ್ಳೋದು ಒಂದು ಡಬ್ಬ್ಯಾಗ ಇಡ್ಬೋದು.
3 ದಿವ್ಸ.
3ರಿಂದ 4 ದಿನ ಇಟ್ಟು ತಿನ್ನುವಂತಹ ಪಲ್ಯ ರೀ ಇದು. ನಮ್ಮ ಉತ್ತರ ಕರ್ನಾಟಕದ ಮಾಡುವಂಥ ಸ್ಪೆಷಲ್. ಯಾರಿಗೆಲ್ಲ ಇಷ್ಟ ಆಗೈತಿ ಅವರು ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಓಕೆ, ಬಾಯ್ ಬಾಯ್, ಎಲ್ಲರಿಗೂ ನಮಸ್ಕಾರಗಳು. ಹೀಗೆ ಚೆನ್ನಾಗಿ ಇರೋ ಫುಡ್ಗಳನ್ನ ತಿಂದು ಹೊಟ್ಟೆ ಎಲ್ಲ ಹಾಳು ಮಾಡ್ಕೊಳ್ದನ ಊಟ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಓಕೆ, ಬಾಯ್ ಬಾಯ್. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಈ ಪಲ್ಯನ ನಾವು ರೊಟ್ಟಿ ಒಳಗೂ ತಿನ್ಬಹುದ್ರಿ, ಆಮೇಲೆ ಅನ್ನದ ಜೊತೆನೂ ತಿನ್ಬೋದು, ಆಮೇಲೆ ಚಪಾತಿಗೂ ತಿನ್ಬೋದು. ಒಳ್ಳೆ ಕಾಂಬಿನೇಷನ್, ಸೂಪರ್ ಕಾಂಬಿನೇಷನ್ ಇದು. ಈ.